ದಕ್ಷಿಣ ಕಾಶಿ ಕಪಿಲೇಶ್ವರ ದೇಗುಲದಲ್ಲಿ ಡಿಕೆಶಿ ರುದ್ರಾಭಿಷೇಕವನ್ನ ಮಾಡಿಸಿದ್ದಾರೆ. ಡಿಕೆಶಿ ಸಿಎಂ ಆಗ್ಲಿ ಅಂತ ಹಾರೈಸಿದ್ದಾರೆ ದೇಗುಲದ ಅರ್ಚಕರು. ನೂರ ಹನ್ನೊಂದು ಲೀಟರ್ ನಂದಿನಿ ಹಾಲಿನಿಂದ ಅಭಿಷೇಕವನ್ನ ಮಾಡಿಸಿದ್ದಾರೆ ಡಿಕೆ ಶಿವಕುಮಾರ್. ಮೂವತ್ತೈದು ನಿಮಿಷ ಪೂಜೆಯಲ್ಲಿ ಭಾಗಿಯಾಗಿದ್ರು ಡಿಕೆ ಶಿವಕುಮಾರ್. ಸಿಎಂ ಆಗಿ ಅಂತ ಡಿಕೆಶಿಗೆ ಹಾರೈಸಿದ್ದಾರೆ ಅರ್ಚಕರಾದಂತಹ ಮಂಜುನಾಥ್ ಭಟ್ ಅವರು. ದೇವಸ್ಥಾನದ ಟ್ರಸ್ಟ್ನಿಂದಲೂ ಸಹ ಡಿಕೆ ಶಿವಕುಮಾರ್ ಅವರಿಗೆ ಫಲಪುಷ್ಪದಿಂದ ಸನ್ಮಾನ ಮಾಡಲಾಗಿದೆ. ಕಪಿಲೇಶ್ವರ ಆಶೀರ್ವಾದದಿಂದ ಸಿಎಂ ಹುದ್ದೆ ಸಿಗ್ಲಿ ಅಂತ ಟ್ರಸ್ಟ್ ಸದಸ್ಯರು ಸಹ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಡಿಕೆಶಿ ಸಿಎಂ ಆಗ್ಲಿ ಅಂತ ದೇಗುಲದ ಅರ್ಚಕರಾದಂತಹ ಮಂಜುನಾಥ್ ಭಟ್ ಅವರು ಸಹ ಹಾರೈಸಿದ್ದಾರೆ.
ಸ್ವಾಮಿ ಅವರ ಕಡೆಯಿಂದ ಒಳ್ಳೆ ಅನುಗ್ರಹ ಆಗಬೇಕು ಮತ್ತೆ ನಿಮ್ಮ ಕಡೆ ಕೂಡ ಮತ್ತೆ ಮುಖ್ಯಮಂತ್ರಿ ಸಿ ಎಂ ಆಶೀರ್ವಾದದಿಂದ ಒಳ್ಳೆ ಒಳ್ಳೆ ಆಶೀರ್ವಾದದಿಂದ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತು.
ಆಯ್ತು, ಕಪಿಲೇಶ್ವರ ಭೇಟಿ ನೀಡಿದ್ದೀರಾ, ಹಾಗೆ ಶ್ರೀ ಕಪಿಲೇಶ್ವರ ಸ್ವಾಮಿ ಅವರ ಕಡೆಯಿಂದ ಒಳ್ಳೆ ಅನುಗ್ರಹ ಆಗಬೇಕು ಮತ್ತೆ ನಿಮ್ಮ ಕಡೆ ಕೂಡ ಮತ್ತೆ ಮುಖ್ಯಮಂತ್ರಿ ಸಿ ಎಂ ಆಶೀರ್ವಾದದಿಂದ ಒಳ್ಳೆ ಒಳ್ಳೆ ಆಶೀರ್ವಾದದಿಂದ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತು.
ಆಯ್ತು, ಕಪಿಲೇಶ್ವರ
ದಕ್ಷಿಣ ಕಾಶಿ ಕಪಿಲೇಶ್ವರ ದೇಗುಲಕ್ಕೆ ಡಿಕೆ ಶಿವಕುಮಾರ್ ಅವರು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ರುದ್ರಾಭಿಷೇಕವನ್ನ ಮಾಡಿಸಿದ್ರು. ಆಗ ಅಲ್ಲಿ ಅರ್ಚಕರು ಆಶೀರ್ವಾದ ಮಾಡಿದ್ದಾರೆ.
ಮುಖ್ಯಮಂತ್ರಿ
ಕಪಿಲೇಶ್ವರನ ಆಶೀರ್ವಾದದಿಂದ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅಂತ ಮೂವತ್ತೈದು ನಿಮಿಷ ಪೂಜೆಯಲ್ಲಿ ಭಾಗಿಯಾಗಿದ್ರು ಡಿಕೆ ಶಿವಕುಮಾರ್ ಅವರು. ಆ ಸಂದರ್ಭದಲ್ಲಿ ಕಪಿಲೇಶ್ವರ ಆಶೀರ್ವಾದದಿಂದ ಸಿಎಂ ಹುದ್ದೆ ಸಿಗಲಿ ಅಂತ ಟ್ರಸ್ಟ್ ಸದಸ್ಯರು ಸಹ ಹೇಳಿದ್ದಾರೆ.
ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತು.
ಕಪಿಲೇಶ್ವರ ಸ್ವಾಮಿ ಅವರ ಕಡೆಯಿಂದ ಒಳ್ಳೆ ಅನುಗ್ರಹ ಆಗಬೇಕು ಮತ್ತೆ ನಿಮ್ಮ ಕಡೆ. ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ ಕಪಿಲೇಶ್ವರದಲ್ಲಿ ರುದ್ರಾಭಿ ಉಪಮುಖ್ಯಮಂತ್ರಿ ಡಿ ಕೆ she Shivakumar ದವರು ದವರು ಇಲ್ಲಿ ಬಂದಿದ್ದಾರೆ ಮತ್ತು ಇಲ್ಲಿ ಭೇಟಿ ನೀಡಿದ್ದಾರೆ.
ಉಪಮುಖ್ಯ.
ಹಾಗೆ ಅವರಿಗೆ ಒಳ್ಳೆಯ ಆರೋಗ್ಯ ಅಭಿವೃದ್ಧಿ ಮತ್ತು ದೇವರದ ಆಶೀರ್ವಾದ ಸದಾ ಇರಲಿ. ಮತ್ತು ವಿಶೇಷವಾಗಿ ಇಲ್ಲಿ ರುದ್ರಾಭಿಷೇಕ ಅವರು ನೀ ಮಾಡಿದ್ದಾರೆ. ಹಾಗೆ ಅವರು ಮನಸ್ಸಿನಲ್ಲಿ ಏನು ಪ್ರಾರ್ಥನೆ ಮಾಡಿದ್ದಾರೆ ಅದು ಕೂಡ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ನೀವು ಪೂಜಾ ಮುಗಿಕೂಲೆ ಅವ್ರು ಒಂದು ಆಶೀರ್ವಾದ ಮಾಡಿದ್ರಿ ಸಿ ಎಂ ಆಗಲಿ ಅಂತ, ಏನು ಏನು ಮಾಡಿದ್ರಿ?
ಹಾಂ, ಅಂದರೆ ಒಂದು ದೇವರ ಹತ್ರ ಒಂದು ಪ್ರಾರ್ಥನೆ ಅದು ಹೇಗಿರ್ತದೆ, ಅದು ನೀವು ಹೇಳಿದ್ರಲ್ಲ.
ಹಾಂ, ಸಿ.
ಸಿಗ್ಲಿ ಅಂತ ಹೇಳಿ ಆ ಸನ್ನಿಧಿಲಿ ಶಾಂತಿಯಿಂದ ನೆಮ್ಮದಿಯಿಂದ ರಾಜ್ಯದ ಜನತೆ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಸುಮಾರು ನೂರ ಒಂದು ಲೀಟ್ರು ಹಾಲನ್ನು ಕೊಟ್ಟು ನಾನು ಕೂಡ ಬಹಳ ಭಕ್ತಿಪೂರ್ವಕವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಅವನು ಯಶಸ್ಸಾಗಬೇಕು, ರಾಜ್ಯಕ್ಕೂ ಯಶಸ್ಸಾಗಬೇಕು, ನಿಮ್ಗೂ ಒಳ್ಳೇದಾಗಬೇಕು. ನಮ್ಮ ನಮ್ಮ ನಂಬಿಕೆ ಇದು. ಯಾವುದೇ ಧರ್ಮ ಆಗಲಿ, ಯಾರು ಅವ್ರವ್ರ ಧರ್ಮ ಬಿಡುವಂತ ಯಾರು ಹೇಳುವುದಿಲ್ಲ. ಗಾಂಧೀಜಿಯವರು ಕೂಡ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿದಂಥ ಹಿನ್ನೆಲೆಯಲ್ಲಿ ಈ ದೇವಾಲಯಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿ ಹೋಗಿದ್ದಂಥ ಇತಿಹಾಸ. ಅದೇ ರೀತಿ ಬಾಲಗಂಗಾಧರ್ ತಿಲಕ್ ಅವರು ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ರು. ಸ್ವಾಮಿ ವಿವೇಕಾನಂದರವರು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.